ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಲಿ. ಇವತ್ತು LIVE ನಲ್ಲಿ ಜಿ ಎಸ್ ಟಿ ಕೊಟ್ಟಿರುವಂತಹ, ಅಂದ್ರೆ ಸಣ್ಣ ವರ್ತಕರಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಕೊಟ್ಟಿರುವಂತಹ ಜಿ ಎಸ್ ಟಿ ನೋಟಿಸ್ ಇಡೀ ರಾಜ್ಯಾದ್ಯಂತ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಸಾಕಷ್ಟು ಆ, ಏನು ವಿರೋಧಕ್ಕೆ ಕಾರಣ ಆಗಿರುವಂತದ್ದು. ಇದರ ಬಿಸಿ ಜನಸಾಮಾನ್ಯರು ಕೂಡ ತಟ್ಟಿರುವಂತದ್ದು. ಯಾಕೆಂದ್ರೆ ಸಣ್ಣ ವರ್ತಕರು ಅಂದ್ರೆ ಈಗ ಏನು ಹಾಲು ಬೇಕರಿ ಕಾಂಡಿಮೆಂಟ್ಸ್ ಮಾರಾಟ ಮಾಡುವಂತವ್ರು, ಹಾಲು ವ್ಯಾಪಾರ ಮಾಡೋ ಮಾರಾಟ ಮಾಡುವಂತವ್ರು, ತರಕಾರಿ ಮಾರಾಟ ಮಾಡುವಂತವ್ರು, ಮಾರಾಟ ಮಾಡುವಂತವ್ರು, ಇಂಥವರಿಗೆ, ಸಣ್ಣ ವರ್ತಕರಿಗೆ ಅಥವಾ ಸಣ್ಣ ಉದ್ದಿಮೆದಾರರಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ, ಕರ್ನಾಟಕ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಜಿ ಎಸ್ ಟಿ ನೋಟಿಸ್ ಅನ್ನು ಹೋಗಿರುವಂತದ್ದು ಕಳೆದ ವಾರ. ಈ ನೋಟಿಸ್ ಏಕಾಏಕಿ ನಾಲ್ಕು ವರ್ಷಗಳ ಆ ಬಾಕಿ ಸಂಬಂಧಪಟ್ಟಂತೆ ಏನು ಏಕಾಏಕಿ ಈಗ ನೋಟಿಸ್ ಹೋಗಿರುವಂತದ್ದು, ಇದು ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಏನು ಸಣ್ಣ ವರ್ತಕರು ಈ ನೋಟಿಸ್ ವಿರುದ್ಧ ಸಿಡಿದೆದ್ದು ಬಂದ್ಗೆ ಮುಂದಾಗಿರುತ್ತದೆ. ಬಂದ್ ಅಂದ್ರೆ ಇವತ್ತು ಮತ್ತು ನಾಳೆ, ಅಂದ್ರೆ ಬುಧವಾರ ಮತ್ತು ಗುರುವಾರ ಏನ್ ಈ ಬೇಕರಿ ಕಾಂಡಿಮೆಂಟ್ಸ್ ಮತ್ತೆ ಟೀ ಕಾಫಿ ಮಾರಾಟ ಮಾಡುವಂತದ್ದು, ತರಕಾರಿ ಇವೆಲ್ಲವೂ ಕೂಡ ಇದೆ. ಈ ಅಂಗಡಿಗಳಲ್ಲಿ ಕಪ್ಪು ಪಟ್ಟಿಯನ್ನ ಧರಿಸಿ ಇಂದು ಮತ್ತು ನಾಳೆ ಹಾಲು ಮತ್ತು ಹಾಲು ಉತ್ಪನ್ನಗಳನ್ನ ಮಾರಾಟ ಮಾಡದೆ ಪ್ರತಿಭಟನೆ ಮಾಡಕ್ಕೆ ಮುಂದಾಗಿರುವುದು. ಅಂದ್ರೆ ಈಗ ಟೀ ಅಂಗಡಿಗೆ ಹೋದ್ರೆ, ಕಾಫಿ ಅಂಗಡಿಗೆ ಹೋದ್ರೆ ಅಲ್ಲಿ ಕಾಫಿ ಟೀ ಕೊಡೋದಿಲ್ಲ, ಅದರ ಬದಲು ಬ್ಲಾಕ್ ಕಾಫಿ ಬ್ಲಾಕ್ ಟೀ ಕೊಡುವಂಥದ್ದು. ಹಾಲು ಮತ್ತು ಹಾಲು ಉತ್ಪನ್ನಗಳ ಸಂಬಂಧಪಟ್ಟಂತೆ ಯಾವುದು ಕೂಡ ಮಾರಾಟ ಮಾಡದೆ ಬಹಿಷ್ಕರಿಸಿ ಇಂದು ಮತ್ತು ನಾಳೆ ಪ್ರತಿಭಟನೆ ಮಾಡುವಂಥದ್ದು. ಶುಕ್ರವಾರ ಇಡೀ ರಾಜ್ಯಾದ್ಯಂತ ಎಲ್ಲಾ ಮಾರಾಟ ಅಂದ್ರೆ ಏನು ಹಾಲು ಮತ್ತು ಕಾಫಿ ಟೀ ಸೇರಿದಂತೆ ಸಣ್ಣ ವರ್ತಕರಿದ್ದಾರೆ, ಬೇಕರಿ ಕಾಂಡಿಮೆಂಟ್ಸ್ ಎಲ್ಲವನ್ನು ಕೂಡ ಬಂದ್ ಮಾಡಿ, ಸಂಪೂರ್ಣವಾಗಿ ಬಂದ್ ಅನ್ನ ಮಾಡಿ ಮುಷ್ಕರ ನಡೆಸಿ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡಕ್ಕೆ ಮುಂದಾಗಿರುವಂತದ್ದು. ಇದರ ಬೆನ್ನಲ್ಲೇ ಇದು ರಾಜಕೀಯ ಸ್ವರೂಪ ಕೂಡ ಪಡ್ಕೊಂಡಿರುತ್ತೆ. ಯಾಕೆಂದ್ರೆ ಇದು ಕೇಂದ್ರದ ಆ ಕೇಂದ್ರದ ತೀರ್ಮಾನ, ಅಂದ್ರೆ ಕೇಂದ್ರ ಸಂಬಂಧಪಟ್ಟ ಸಂಬಂಧಪಟ್ಟಿತ್ತು, ಕೇಂದ್ರ ಇದಕ್ಕೆ ಇಂಟರ್ಫಿಯರ್ ಆಗ್ಬೇಕು ಅಂತ ಏನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ನವರು ಹೇಳಿದ್ರೆ, ಮತ್ತೊಂದ್ ಕಡೆ ಕೇಂದ್ರ ಸರ್ಕಾರದಿಂದ ಹೇಳಿದ್ರು ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುವಂತದ್ದು, ರಾಜ್ಯ ಸರ್ಕಾರ ಆ ಮುಖ್ಯಮಂತ್ರಿ Siddaramaiah ಸೂಚನೆ ಮೇರೆಗೆ ನೋಟಿಸ್ ಕೊಡಲಾಗಿದೆ ಅಂತ ನೇರವಾಗಿ ಬಿಜೆಪಿ ಆರೋಪ ಮಾಡ್ತಾ ಇರುವಂತದ್ದು. ಇದರ ಬಿಸಿ ತಟ್ಟಿದ ಬೆನ್ನಲ್ಲೇ ಕೂಡ ಖುದ್ದು ಮುಖ್ಯಮಂತ್ರಿ Siddaramaiah ಅವರು ಅಖಾಡಕ್ಕೆ ಇಳಿದಿರುವಂತದ್ದು. ಈ ನೋಟಿಸ್ ವಿಚಾರ ಏನಿದೆ, ಜಿ ಎಸ್ ಟಿ ನೋಟಿಸ್ ಕೊಟ್ಟಿರುವಂತಹ ವಿಚಾರ ಏನಿದೆ, ಅದು ಜನಸಾಮಾನ್ಯರು ಕೂಡ ಒಂದ್ ರೀತಿಯಲ್ಲಿ ಬಿಸಿ ಮುಟ್ತಾ ಇರುವಂತದ್ದು. ಅಂದ್ರೆ ಏನು ಸಣ್ಣ ವರ್ತಕರು ಇದು ನೋಟಿಸ್ ಕೊಟ್ಟ ಹಿನ್ನೆಲೆಯಲ್ಲಿ ಅವರು ಈ ರೀತಿ ಬಂಧನ ಮಾಡುವ ಮೂಲಕ ಅಥವಾ ಈ ರೀತಿ ಪ್ರತಿಭಟನೆ ಮಾಡುವ ಮೂಲಕ ಅದರ ಬಿಸಿ ಸಣ್ಣ ಪುಟ್ಟ ಅಂದ್ರೆ ಏನು ಸಾಮಾನ್ಯ ಜನರಿಗೆ ತಟ್ಟುತ್ತಿರುವಂತಹ ಹಿನ್ನೆಲೆಯಲ್ಲಿ ಖುದ್ದು ಮುಖ್ಯಮಂತ್ರಿ Siddaramaiah ಅವರಿಗೆ ಅಖಾಡಕ್ಕೆ ಇಳಿದಿರುವಂತದ್ದು. ಇಂದು ಮಧ್ಯಾಹ್ನ ಸಭೆಯನ್ನ, ಅಂದ್ರೆ ಒಂದು ಗಂಟೆ ಅಷ್ಟೊತ್ತಿಗೆ ಮಧ್ಯಾಹ್ನ ಆ ತಮ್ಮ ನಿವಾಸ ಕಾವೇರಿ ನಿವಾಸದಲ್ಲಿ ಸಭೆಯನ್ನ ಕರೆದಿರುವಂತದ್ದು. ಸಭೆಯಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಮತ್ತು ನೋಟಿಸ್ ಅನ್ನ ಪಡೆದುಕೊಂಡಿರುವ ಸಂಬಂಧಪಟ್ಟ ಸಂಘ ಸಂಸ್ಥೆಗಳ ಜೊತೆ ಸಭೆಯನ್ನ ನಡೆಸುವಂತದ್ದು. ಸಭೆಯಲ್ಲಿ ಯಾಕೆ ನೋಟಿಸ್ ಕೊಡಲಾಗಿದೆ ಮತ್ತು ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟಿರೋ ಸಂಬಂಧಪಟ್ಟಂತೆ ಏನೆಲ್ಲ ತೊಂದರೆ ಆಗಿದೆ ಮತ್ತು ನೋಟಿಸ್ ಕೊಟ್ಟಿರುವಂತಹ ಏನು ಈಗ ಏನು ವರ್ತಕರೇನು ಆಕ್ರೋಶ ವ್ಯಕ್ತಪಡಿಸ್ತಾ ಏಕಾಏಕಿ ನೋಟಿಸ್ ಕೊಡಲಾಗಿದೆ, ಇದರ ಸಾಧಕ ಬಾಧಕಗಳೇನು, ಇದು ಯಾವ ಯಾರ ವ್ಯಾಪ್ತಿಗೆ ಬರುತ್ತೆ, ಇವೆಲ್ಲವೂ ಕೂಡ ಸಮಗ್ರವಾಗಿ ಚರ್ಚಿಸಿ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಮತ್ತೊಂದು ವೀಕ್ಷಕರೇ, ಈ ಸಂಬಂಧಪಟ್ಟಂತೆ ಇದು ಫೆಡರಲ್ ಕರ್ನಾಟಕದಿಂದ ಏನು ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಖುದ್ದು ಮಾತಾಡ್ತಾ ಇದ್ರು. ಅವರು ಸಂದರ್ಭದಲ್ಲಿ ಒಂದು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಏಕಾಏಕಿ ನೋಟಿಸ್ ಕೊಟ್ಟಿರುವಂತದ್ದಲ್ಲ, ಅವರ ಯು ಪಿ ಐ ಟ್ರಾನ್ಸಾಕ್ಷನ್ ವಹಿವಾಟುವನ್ನ ನೋಡಿಕೊಂಡು ನಾವು ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ನೋಟಿಸ್ ಕೊಟ್ಟ ತಕ್ಷಣ ಯಾರು ಕೂಡ ಆತಂಕ ಅಥವಾ ಭಯ ಪಡ್ಬೇಕಾಗಿಲ್ಲ. ನೋಟಿಸ್ ಕೊಟ್ಟಿರುವಂತದ್ದು ಏನು ನೀವು ವಹಿವಾಟು ಮಾಡಿದ್ರೆ ಅಂತ ಉತ್ತರ ಕೊಡಿ. ನೋಟಿಸ್ ಕೊಟ್ಟ ತಕ್ಷಣ ನಾಳೆನೆ ಬಂದು ನೀವು ಅದಕ್ಕೆ ಸಂಬಂಧಪಟ್ಟಂತೆ ತೆರಿಗೆ ಪಾವತಿ ಮಾಡ್ಬೇಕು, ದಂಡ ಪಾವತಿ ಮಾಡ್ಬೇಕು ಅಂತಲ್ಲ. ಒಂದು ವೇಳೆ ಈಗ ತೆರಿಗೆ ಇವರು ವಾದ ಮಾಡ್ತಾ ಇರುವಂತದ್ದು ವರ್ತಕರು ಹಾಲು ಮತ್ ಹಾಲು ಉತ್ಪನ್ನಗಳೇನಿದೆ ಅವು ಯಾವುವು ಕೂಡ ಬೇ ಏನು ತೆರಿಗೆ ಇಲಾಖೆ ವ್ಯಾಪ್ತಿಗೆ ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ ಅಂತ. ಈಗಿದ್ದ ಸಂದರ್ಭದಲ್ಲಿ ನಾವೇನ್ ನೋಟಿಸ್ ಕೊಡ್ಲಾಗಿದೆ, ವರ್ಷಕ್ಕೆ ಈಗ ವಾರ್ಷಿಕವಾಗಿ ನಲವತ್ತು ಲಕ್ಷ ಏನು ವಹಿವಾಟು ನಡೆಸಲಾಗಿದೆ ಅಂತವರಿಗೆ ನೋಟಿಸ್ ಕೊಟ್ಟಿರುವಂತದ್ದು. ಅವರು ಬಂದು ಅಂದ್ರೆ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಹೇಳುವಂತದ್ದು, ಅವರು ಬಂದು ಈ ನೋಟಿಸ್ ಅನ್ನ ತೆಗೆದುಕೊಂಡು ಬಂದು ಹೌದು ನಾವು ಇಂತಿಂತ ವ್ಯವಹಾರ ಮಾಡಿದ್ದೇವೆ, ಇಷ್ಟಿಷ್ಟು ವ್ಯವಹಾರ ಮಾಡಿದ್ದೇವೆ, ಇಂತಿಂತ ವಸ್ತುಗಳು ಮಾರಾಟ ಮಾಡಿದ್ದೇವೆ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆ ಕೊಡ್ಬೇಕು. ಒಂದ್ ವೇಳೆ ಅವ್ರು ಹೇಳಿದ ಪ್ರಕಾರ ಏನಾದ್ರು ಕೂಡ ತೆರಿಗೆ ವ್ಯಾಪ್ತಿಗೆ ಬರುವಂತಹ ಆ ಏನು ಏನು ಆ ವಸ್ತುಗಳಿಗೆ ಅಥವಾ ಆ ಒಂದು ವಹಿವಾಟಿಗೆ ನಾವು ಏನಾದ್ರು ಕೂಡ ನೋಟಿಸ್ ಅನ್ನ ಕೊಟ್ಟು ಅಥವಾ ತೆರಿಗೆ ಬಂದ ಹಾಕಿದ್ರೆ ಅದನ್ನ ನಾವು ತೆಗೆದುಕೊಳ್ಳೋದಿಲ್ಲ. ತೆರಿಗೆ ವ್ಯಾಪ್ತಿಗೆ ಬರದಂತ ಅಂದ್ರೆ ತೆರಿಗೆ ವ್ಯಾಪ್ತಿಗೆ ಒಳಪಡುವಂತಹ ವಸ್ತುಗಳನ್ನ ಮಾರಾಟ ಮಾಡಿದ್ರೆ ಪರಿಶೀಲನೆ ಮಾಡಿ ಅದಕ್ಕೆ ತೆರಿಗೆ ಹಾಕ್ತೀವಿ, ಕಾನೂನು ಪ್ರಕಾರ ನಾವು ನೋಟಿಸ್ ಕೊಟ್ಟಿದ್ದು ಅದಕ್ಕೊಂದು ಉತ್ತರ ಕೊಡ್ಲಿ, ಯಾವ್ದು ಕೂಡ ಗಾಬರಿ ಪಡೋದು ಬೇಡ ಅಂತ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಹೇಳಿರುವಂತದ್ದು. ಮತ್ತೊಂದ್ ಕಡೆ ಈಗ ಇದು ಬೊಕ್ಕಸ ಖಾಲಿಯಾಗಿದೆ, ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈ ನೋಟಿಸ್ ಕೊಡ್ ಕೊಡಿಸಲಾಗಿದೆ ಅಂತ ಪ್ರತಿಪಕ್ಷ ಆರೋಪ ಬೆನ್ನಲ್ಲೇ ಕೂಡ ಇದು ರಾಜಕೀಯ ಸ್ವರೂಪ ಪಡೆದಿರುವಂತ ಮುಖ್ಯಮಂತ್ರಿ siddaramaiah ಅವರು ಈಗ ಖುದ್ದು ಸಭೆ ನಡೆಸುವುದಕ್ಕೆ ಮುಂದಾಗಿರುವಂತದ್ದು. ಸಭೆಯ ಬಳಿಕ ಒಂದು ಸ್ಪಷ್ಟ ತೀರ್ಮಾನ ಹೊರಬೀಳಲಿದೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟ ವೀಕ್ಷಕರೇ, ಈ ಜಿ ಎಸ್ ಟಿ ನೋಟಿಸ್ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆ ಕೊಟ್ಟಿರುವಂತ ಸರಿ ಅಂತ ಹೇಳ್ತಾ ಇದ್ರೆ ಆ ವರ್ತಕರು ಇದು ಸರಿ ಇಲ್ಲ ಅಂತ ಹೇಳ್ತಾ ಇರುವಂತದ್ದು, ಪ್ರತಿಪಕ್ಷಗಳು ಕೂಡ ಇದಕ್ಕೆ ಆ ಏನು ವರ್ತಕರ ಬಂದ್ಗೆ ಬೆಂಬಲ ಸೂಚಿಸಿರುವಂತದ್ದು. ಇದು ರಾಜಕೀಯ ಸ್ವರೂಪ ಪಡ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇದು ನಾಳೆ ಯಾವ್ಯಾವ ತಿರುವನ್ನ ಯಾವ್ಯಾವ ಆಯಾಮಗಳನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ವೀಕ್ಷಕರೇ. ಮತ್ತೊಂದು, ಮಧ್ಯಾಹ್ನ ಮುಖ್ಯಮಂತ್ರಿಗಳ ಸಭೆಯ ಬಳಿಕ ಈ ಎಲ್ಲಾ ಗೊಂದಲಗಳಿಗೆ ಒಂದು ಅಂತಿಮ ತೆರೆ ಬೀಳಲಿದೆಯಾ ಕಾದ್ ನೋಡ್ಬೇಕಾಗಿದೆ.